ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ನಮಸ್ಕಾರ. DEVAREGATHI ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮನಿದ್ದಾನೆ ಯೂಟ್ಯೂಬ್ ಚಾನಲ್ ಇಂದ ಎಲ್ಲ ವೀಕ್ಷಕ ವೃಂದದವರಿಗೂ ಕೂಡ ಡಾಕ್ಟರ್ ಶಿವರಾಮ್ ಭಟ್ ಮಾಡತಕ್ಕಂತಹ ಅನಂತ ಅನಂತ ನಮಸ್ಕಾರಗಳು. ಫೆಬ್ರವರಿ ತಿಂಗಳಿನ ಕಟಕ ರಾಶಿಯ ಭವಿಷ್ಯ ಹೀಗಿದೆ. ಈ ತಿಂಗಳಿನಲ್ಲಿ ನಿಮಗೆ ತುಸು ಗಂಭೀರವಾದಂತಹ ಸಮಯವಾಗಿರುತ್ತೆ. ಈ ತಿಂಗಳಲ್ಲಿ ನಿಮ್ಮ ಜಾತಕಕ್ಕೆ ಗುರು ಬಲವೂ ಕೂಡ ಇರೋದಿಲ್ಲ. ಅಷ್ಟಮ ಶನಿಯ ಪ್ರಭಾವದಿಂದ ನಾನಾ ರೀತಿಯಾದಂಥ ಸಂಕಷ್ಟಗಳು ನೀವು ಮಾಡತಕ್ಕಂತಹ ಉದ್ಯೋಗ ವ್ಯಾಪಾರ ವ್ಯವಹಾರಗಳಿಗೆ ಸ್ವಲ್ಪ ಅಡೆತಡೆಗಳನ್ನ ತಂದುಕೊಡ್ತದೆ. ಖರ್ಚು ವಿಪರೀತವಾಗಿರುತ್ತದೆ, ಲಾಭ ಕಡಿಮೆಯ ಫಲದಲ್ಲಿ ಬರ್ತದೆ. ಹಾಗಾಗಿ ಈ ತಿಂಗಳಿನಲ್ಲಿ ಯಾವ ಕಡೆ ನೋಡಿದರೂ ಕೂಡ ಸ್ವಲ್ಪ ಅಧಿಕವಾದಂತಹ ಟೆನ್ಷನ್ಗಳಾಗಿರಬಹುದು, ಒತ್ತಡಗಳು ನಿಮ್ಮ ರಾಶಿಗೆ ಕಂಡು ಬರ್ತದೆ. ಹಾಗಾಗಿ ಉದ್ಯೋಗ ವ್ಯಾಪಾರಸ್ಥರು ಮಾಡತಕ್ಕಂಥವ್ರು ಈ ತಿಂಗಳಲ್ಲಿ ಯಾವುದೇ ಒಂದು ವಿಭಾಗದಲ್ಲೂ ಕೂಡ ಹೆಚ್ಚಿನ ಹಣವನ್ನ ಇನ್ವೆಸ್ಟ್ ಮಾಡೋದನ್ನ, ಹೊಸವಾದಂತ ಪ್ರಯೋಗವನ್ನ ಮಾಡತಕ್ಕಂಥಕ್ಕೆ ನೀವು ಕೈ ಹಾಕುವುದು ಬೇಡ. ಹಾಗಾಗಿ ಸ್ವಲ್ಪ ಸಮಯ ಈ ತಿಂಗಳಲ್ಲಿ ನೀವು ಸ್ವಲ್ಪ ಶಾಂತ ರೀತಿಯಲ್ಲಿ ಇರೋದ್ರಿಂದ ನಿಮಗೆ ಒಳ್ಳೆಯ ಫಲ ಬರುತ್ತದೆ. ಇಲ್ಲ ಅಂತ ಹೇಳಾದ್ರೆ ಯಥಾ ಪ್ರಕಾರವಾಗಿ ನೆಲಕ್ಕೆ ಬೀಳತಕ್ಕಂಥದ್ದು ನಿಮ್ಮ ಕೆಲಸಗಳು ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇನ್ನು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ನೀವು ಮಾಡತಕ್ಕಂತಹ ವಿದ್ಯಾರ್ಥಿಯ ಜೀವನದಲ್ಲಿ ಏರುಪೇರುಗಳಾಗತಕ್ಕಂಥದ್ದು, ಮತ್ತೆ ಯಾವುದೇ ರೀತಿಯಂತ ನಿಮ್ಮ ನಿರೀಕ್ಷೆಯ ಪ್ರಕಾರವಾಗಿ ಯಾವುದೇ ಫಲಿತಾಂಶಗಳನ್ನು ನೀವು ಕಂಡುಕೊಳ್ಳುವುದಿಲ್ಲ. ಅದರಿಂದ ನಿಮ್ಮ ಮನೆಯವರ ತಂದೆ ತಾಯಿಯಂದ್ರಿಂದ ನೀವು ಹೆಚ್ಚಿನದಾಗಿ ಸಿಟ್ಟುಗೊಳ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಇದೇ ಸಂದರ್ಭದಲ್ಲಿ ನೀವು ನಿಮ್ಮ ಮನಸ್ಸನ್ನ ಹತೋಟಿಯಲ್ಲಿಟ್ಟುಕೊಳ್ಬೇಕು. ಅದರಿಂದ ಯಾವುದೇ ರೀತಿಯಾದಂಥ ವಿಚಲಿತರಾಗದೆ ಮುಂದೆ ಬರತಕ್ಕಂಥ ದಿನಗಳಲ್ಲಿ ಅಥವಾ ಮುಂದಿನ ದಿವಸ ಬರತಕ್ಕಂಥ ಪರೀಕ್ಷೆಗಳಲ್ಲಿ ಉತ್ತಮವಾದಂಥ ಫಲಿತಾಂಶವನ್ನ ತೆಗೆದುಕೊಳ್ಳುವುದರಲ್ಲಿ ನಿಮ್ಮ ಗುರಿ ಇರಬೇಕು. ಹಾಗಾಗಿ ಈ ತಿಂಗಳಿನಲ್ಲಿ ಸ್ವಲ್ಪ ವಿಶೇಷವಾಗಿ ಸರಸ್ವತಿಯ ಪ್ರಾರ್ಥನೆ ಮಾಡತಕ್ಕಂಥದ್ದು, ಸರಸ್ವತಿಯ ಶ್ಲೋಕಗಳು ನಿಮಗೆ ಯಾವುದಾದ್ರೂ ಬರುತ್ತಾ ಇದ್ರೆ ಆ ಶ್ಲೋಕಗಳನ್ನ ನೀವು ನಿತ್ಯ ವಿದ್ಯಾಭ್ಯಾಸವನ್ನ ಪ್ರಾರಂಭ ಮಾಡುವುದರ ಮುಂಚಿತವಾಗಿ ಪಠನೆಯನ್ನ ಮಾಡೋದು ಒಂದು ಒಳ್ಳೆಯದು. ಇನ್ನು ಈ ಒಂದು ಮಂಗಳ 6ನೇ ತಾರೀಕು ಮಂಗಳ ಮಕರ ರಾಶಿಯನ್ನ ಪ್ರವೇಶಿಸುತ್ತಾನೆ. ಮಂಗಳದ ಜೊತೆಗೆ ಸೂರ್ಯ ಮತ್ತು ಬುಧ ಈ ಮೂರೂ ಗ್ರಹಗಳು ಕೂಡ ಮಕರ ರಾಶಿಯಲ್ಲಿ ಇರೋದ್ರಿಂದ ಆ ಮೂರೂ ಗ್ರಹಗಳು ನಿಮ್ಮ ರಾಶಿಯನ್ನ ವೀಕ್ಷಿಸುತ್ತಾ ಇರುತ್ತೆ. ಇದರಿಂದ ನಿಮಗೆ ಕುಟುಂಬದಲ್ಲಿ ಸ್ವಲ್ಪ ಡೋಲಾಯಮಾನ ಅಂತಂದ್ರೆ ಸಣ್ಣ ಸಣ್ಣ ವಿಷಯಗಳಿಗೂ ಕೂಡ ಕಿರಿಕಿರಿ ಆಗತಕ್ಕಂತ ಸಾಧ್ಯತೆಗಳಿರ್ತದೆ. ಅದರಿಂದ ನಿಮ್ಮ ಮನಸ್ಥಿತಿಗಳಲ್ಲಿ ವಿಚಲಿತವಾಗಿ ಅದರಿಂದ ನಿಮ್ಮ ಆರೋಗ್ಯಕ್ಕೆ ಸ್ವಲ್ಪ ಏರುಪೇರುಗಳಾಗತಕ್ಕಂತಹ ಎಲ್ಲ ಸಾಧ್ಯತೆಗಳು ಕಂಡು ಬರ್ತದೆ. ಹಾಗಾಗಿ ಈ ತಿಂಗಳಿನಲ್ಲಿ ಹೆಚ್ಚಿನ ನೆಗೆಟಿವ್ ಆದಂತಹ ಫಲಿತಾಂಶಗಳು ಕಂಡು ಬರೋದ್ರಿಂದ ವಿಶೇಷವಾಗಿ ಲಕ್ಷ್ಮೀನಾರಾಯಣನ ಆರಾಧನೆಯನ್ನ ಮಾಡತಕ್ಕಂಥದ್ದು. ಲಕ್ಷ್ಮೀನಾರಾಯಣನ ದೇವಸ್ಥಾನಕ್ಕೆ ದಂಪತಿ ಸಮೇತರಾಗಿ ಹೋಗಿ ಲಕ್ಷ್ಮಿಗೆ ಹಸಿರು ಸೀರೆ ಮತ್ತು ಮಲ್ಲಿಗೆ ಹೂವಿನ ಮಾಲೆ, ಬಳೆ, ಹಾಗೇನೆ ಯಜಮಾನರು ಅಲ್ಲಿ ಒಂದು ಬಿಳಿಯ ಪಂಚೆಯನ್ನ, ಎಲೆ ಅಡಿಕೆ ದಕ್ಷಿಣೆಯನ್ನ ಆ ಒಂದು ದೇವಸ್ಥಾನಕ್ಕೆ, ಲಕ್ಷ್ಮೀನಾರಾಯಣನ ದೇವಸ್ಥಾನಕ್ಕೆ ಸಮರ್ಪಣೆ ಮಾಡಬರುವುದರಿಂದ ನಿಮಗೆ ಕುಟುಂಬದಲ್ಲಿರತಕ್ಕಂಥ ಎಲ್ಲ ವಿಭಾಗದಲ್ಲಿರತಕ್ಕಂಥ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತದೆ. ಇನ್ನು ವಿಶೇಷವಾಗಿ ಇದೇ ಬರತಕ್ಕಂತಹ ಏಪ್ರಿಲ್ 30ನೇ ತಾರೀಕು ಅಕ್ಷಯ ತದಿಗೆಯ ಪ್ರಯುಕ್ತವಾಗಿ ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದ್ದೇವೆ. ಆ ಪೂಜೆಯ ಸಂಪೂರ್ಣ ಫಲವನ್ನ ನಿಮ್ಮ ಮನೆಗೆ ಯಂತ್ರ ಮತ್ತು ರಕ್ಷೆ ಪ್ರಸಾದವನ್ನ ತಲುಪಿಸುವುದರ ಮುಖಾಂತರವಾಗಿ ಆ ಪೂಜೆಯ ಸಂಪೂರ್ಣ ಫಲವನ್ನ ನಿಮ್ಮ ಮನೆಗೆ ತಲುಪಿಸುವಂತ ಕಾರ್ಯವನ್ನ ಮಾಡ್ತಾ ಇದ್ದೇವೆ. ಆ ಪೂಜೆಯ ಸಂಪೂರ್ಣ ವಿವರಗಳು ಈ ಕೆಳಕಂಡಂತಹ ವೆಬ್ಸೈಟ್ ನಲ್ಲಿ ಪ್ರಸ್ತುತಗೊಳಿಸಿದ್ದಾರೆ. ಹಾಗಾಗಿ ಆ ವೆಬ್ಸೈಟ್ ನಲ್ಲಿ ನೀವು ಎಲ್ಲವನ್ನು ನೋಡಿಕೊಳ್ಳಬಹುದು. ಹಾಗಾಗಿ ಕಟಕ ರಾಶಿಯವರು ಈ ತಿಂಗಳಿನಲ್ಲಿ ಲಕ್ಷ್ಮೀನಾರಾಯಣನ ಆರಾಧನೆಯನ್ನ ಮಾಡುವುದರಿಂದ ಸಂಪೂರ್ಣ ಕಷ್ಟ ಕಾರ್ಪಣ್ಯಗಳನ್ನ ಆ ಭಗವಂತ ದೂರ ಮಾಡ್ತಾನೆ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.